ನಮಸ್ಕಾರ ಕರ್ನಾಟಕ. ನಿನ್ನೆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. kl Rahul ಅವರು ಕ್ರಿಕೆಟಿಗ, ಕನ್ನಡಿಗ ಕ್ರಿಕೆಟಿಗ, ಬೆಂಗಳೂರಲ್ಲೇ ಇರೋದು. ಅವರು I P L promotion ಬಗ್ಗೆ ಒಂದು ಲೆಟ್ರ್ ಓದ್ತಾ ಇರ್ತಾರೆ. ಅದರಲ್ಲಿ ಆ ಲೆಟ್ರಲ್ಲಿ ಬಂದ್ಬಿಟ್ಟು ಕನ್ನಡ ಅಂತ ಬರೆದಿರ್ತಾರೆ ಆ ಪ್ರಮೋಷನ್ ಲೆಟ್ರಲ್ಲಿ. ಅದಕ್ಕೆ ಆ ಬರ್ದಿರೋರಿಗೆ ಡೈರೆಕ್ಟಾಗಿ ಹೇಳ್ತಾರೆ, ಕನ್ನಡ ಅಲ್ಲ ಕನ್ನಡ ಅಂತ. ಎಷ್ಟು ಸತಿ ಹೇಳ್ಬೇಕು ನಿಮಗೆ ಅಂತ ಹಿಂದಿಲೇ ಹೇಳ್ತಾರೆ. ಎಷ್ಟು ಸತಿ ಹೇಳ್ಬೇಕು ನಿಮಗೆ ಕನ್ನಡ ಹೇಳಿ, ಕನ್ನಡ ಅಂತಲೇ ಹೇಳಿಸ್ತಾರೆ. ಇದು ಕನ್ನಡದ ಮೇಲೆ ಇರೋ ಅಭಿಮಾನ ಅವ್ರಿಗೆ. ಆ ವಿಡಿಯೋ ನೋಡಿದ್ರೆ ಒಂದು ಖುಷಿ ಗುರು. ಯಾಕಂದರೆ ಕನ್ನಡ ಐದು ಸಾವಿರ ವರ್ಷಗಳ ಹಿಂದಿರೋ ಭಾಷೆ ನಮ್ಮದು, ಹೆಮ್ಮೆಯ ಕನ್ನಡ. ಅಣ್ಣವರೇ ಹೇಳಿದ್ದಾರೆ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು ಅಂತ. ಪ್ರತಿಯೊಬ್ಬರಿಗೂ ಒಂದು ಪದನೇ ಸೂಪರ್ ಗುರು. ಕನ್ನಡ ನಮ್ಮ ಹೆಮ್ಮೆ. ಕರ್ನಾಟಕದಲ್ಲಿ ಯಾವತ್ತು ಕನ್ನಡಿಗನೇ ಸಾರ್ವಭೌಮ. kl Rahul ಅವ್ರಿಗೆ ಇಡೀ ಇಡೀ ಕರ್ನಾಟಕ ಜನತೆನೇ ಹ್ಯಾಟ್ಸ್ ಆಫ್ ಹೇಳುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಆ ವಿಡಿಯೋ ತುಂಬ ಇಷ್ಟ ಆಯಿತು ಗುರು. ನಿಮ್ಮ ನಿಮಗೆ ಇರೋ ಕನ್ನಡದ ಮೇಲೆ ಇರೋ ಅಭಿಮಾನ, ಇವಾಗಿರೋ ಬಂದಿರೋರಿಗೆಲ್ಲ ತುಂಬ ದುರಹಂಕಾರ ಜಾಸ್ತಿ, ಎಲ್ಲ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾರೆ. ಅದು ಸೆಲೆಬ್ರಿಟಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ನಿಮಗೆ ಆ ಆ ಕನ್ನಡದ ಮೇಲೆ ಇರೋ ಅಭಿಮಾನಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಗುರು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ kl Rahul ಅವರು ಪ್ರೂವ್ ಮಾಡಿಬಿಟ್ರು. ಸ್ನೇಹಿತರೆ, ಈ ಒಂದು ವಿಡಿಯೋ ನೀವೇನಾದರೂ ನೋಡಿದ್ರೆ, ನೀವೇನಾದರೂ ನೋಡಿದರೆ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೇನು I P L ಬೇರೆ ಸ್ಟಾರ್ಟ್ ಆಗುತ್ತೆ, ಅದ್ರ ಬಗ್ಗೆ ಒಂದು ವಿಡಿಯೋ ಸಂಜೆ ಮಾಡಿ ಹಾಕ್ತೀನಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.